ದೇವರಾಜೇಗೌಡರು ಸಕ್ರಿಯ ಬಿಜೆಪಿ ಕಾರ್ಯಕರ್ತರು. ಅವರು ಕೂಡ ಅಸೆಂಬ್ಲಿಗೆ ನಿಂತು ಸೋತಿದ್ರು ಅಲ್ವಾ? ಅದರಿಂದ ಅವರು ರಾಜಕೀಯದಲ್ಲಿ ಇಲ್ಲದೇ ಇದ್ದಿದ್ರೆ ಅದ್ರ ಮಾತು ಬೇರೆ ಇರ್ತಿತ್ತು. ಅವರು ರಾಜಕೀಯದಲ್ಲಿದ್ದವರು. ಆಮೇಲೆ ನಾನು ಅನೇಕ ವಿಡಿಯೋಗಳು ನೋಡಿದ್ದೀನಿ. ಅವರ ರೇವಣ್ಣವ್ರ ಮೇಲೆ, ಅವರ ಕುಟುಂಬದವ್ರ ಮೇಲೆ ಪದೇ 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 ಇವರು ವಿಡಿಯೋಗಳನ್ನು ಬಿಟ್ಟಿದ್ರು ಇವರು ಅಲ್ವಾ? ಅವರು ಪರ್ಸನಲ್ ಅವ್ರವ್ರಿಗೆ ಜಗಳನ ಇವತ್ತು ರಾಜ್ಯ ಮಟ್ಟಕ್ಕೆ ತಂದಿದ್ದಾರೆ ಅಷ್ಟೇ.
ಸರ್, 100 ಕೋಟಿ ಆಫರ್ ಕೊಟ್ಟಿದ್ರು ಅಂತ ಆರೋಪ ಮಾಡ್ತಾರೆ.
ನನಗೆ
ಅದೆಲ್ಲ ನನಗೆ ಗೊತ್ತಿಲ್ಲ. ನೀವು ರಾಜೇಗೌಡರಿಗೆ ಕೇಳಬೇಕು, ಇಲ್ಲ ಶಿವಕುಮಾರ್ ಅವರು ಕೇಳಬೇಕು.
ಅಲ್ಲ, ಈ ಪ್ರಕರಣದಲ್ಲಿ ಸರ್ಕಾರನೇ ಡೈರೆಕ್ಟ್ ಅಲಿಗೇಷನ್ ಕೊಟ್ಟಿದ್ದಾರೆ.
ನಾವು ನೋಡಪ್ಪ, ನಮಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಮ್ಮ ಕಾಂಗ್ರೆಸ್ಗೂ ಈ ಪ್ರಕರಣಕ್ಕೂ ಯಾವ ಸಂಬಂಧನೂ ಇಲ್ಲ. ಇದೇನಿದ್ರು ಹೊಳೆ ನರಸೀಪುರದಲ್ಲೇ ಸುತ್ತಾ ಇರ್ತಕ್ಕಂಥ ವಿಚಾರ. ದೇವರಾಜೇಗೌಡ, ಪ್ರಜ್ವಲ್ಲು, ರೇವಣ್ಣವರು ಅವ್ರ ಜಗಳ ಎಷ್ಟು, ಅವರ ಜಗಳವನ್ನೇ ಇವತ್ತು ಬೀದಿಗೆ ತಂದಿದ್ದಾರೆ.
ದೇವರಾಜೇಗೌಡರು ನಾನು ಜೊತೆ
ಆಯ್ತು, ಬರ್ಲಿ, ಬಂದ್ಮೇಲೆ ಬೀಳುತ್ತೋ ಏನೋ ನೋಡೋಣ.
ಸರ್, ಮತ್ತೆ ಈಗ ಮಾಡಿ.
ಅಂತ ವಿಪಕ್ಷ ಆರೋಪ.
ವಿಪಕ್ಷದವ್ರಿಗೆ ಮಾಡೋಕ್ಕೆ ಕೆಲಸ ಇದ್ರೆ ಆ ರೀತಿ ಮಾಡ್ತಿರ್ಲಿಲ್ಲ. ನಾನು ಬೆಳಿಗ್ಗೆ ಅಂಕಿ ಅಂಶ ನೋಡಿದೆ. ಹೋದ ವರ್ಷ ಅವ್ರ ಸರ್ಕಾರದಲ್ಲಿ ಕೊಲೆಗಳು 1300 ಚಿಲ್ಲರೆ ಆಗಿತ್ತು. ಈಗ 4 ತಿಂಗಳಲ್ಲಿ 400 ಚಿಲ್ಲರೆ ಆಗಿದೆ. ಎಷ್ಟಾಯಿತು? 4 ತಿಂಗಳಿಗೆ 400 ಚಿಲ್ಲರೆ ಆದರೆ 1200 ಚಿಲ್ಲರೆ ಆಯಿತು ವರ್ಷಕ್ಕೆ. ಅವ್ರ ಪೀರಿಯಡಲ್ಲಿ ಒಂದೇ ವರ್ಷದಲ್ಲಿ 1300 ಚಿಲ್ಲರೆ ಆಗಿತ್ತು. ಒಂದು ವರ್ಷಕ್ಕೆ 1300ಕ್ಕಿಂತಲೂ ಹೆಚ್ಚು ಮರಣಗಳಾಗಿತ್ತು ಬಿಜೆಪಿ ಅವರ ಅವಧಿನಲ್ಲಿ. ಈಗ 4 ತಿಂಗಳಲ್ಲಿ 400 ಆಗಿದೆ. ಇದನ್ನ ಸ್ವಲ್ಪ ನೋಡ್ಬೇಕು ಬಿಜೆಪಿಯವರು. ಅವ್ರ ಕಾಲದಲ್ಲಿ, ಯಾಕಂದ್ರೆ ನಾನು ಗೃಹ ಸಚಿವನಾಗಿದ್ದೆ, ಅವರ ಅವಧಿನಲ್ಲಿ ಎಷ್ಟು ಮರಣಗಳಾಗುತ್ತೆ ಮತ್ತು ಈ ಕ್ರೈಮ್ಸ್ ಎಲ್ಲ ಇದೆಯಲ್ಲ, ಇದನ್ನ ನಿಯಂತ್ರಣ ಪೊಲೀಸು ಬಿಗಿಯಾಗಿದ್ದರೆ ನಿಯಂತ್ರಣ ಮಾಡ್ಬೋದು. ಆ ನಿಯಂತ್ರಣ ಮಾಡೋದ್ರಿಂದನೇ ನಮ್ಮಲ್ಲಿ ಈಗ ಕ್ರೈಮ್ಸು ಕಡಿಮೆ ಆಗಿದೆ. ಬಿಜೆಪಿ ಅವರು ಇದ್ದಾಗ ಆ ಬಿಜೆಪಿ ಕಾರ್ಯಕರ್ತರೇ ಪೊಲೀಸ್ ನೈತಿಕಗಿರಿ ಮಾಡ್ತಾಯಿದ್ರು. ಪೊಲೀಸ್ನವ್ರಿಗೇನೆ ಕೇಸರಿ ಶಾಲು ಹಾಕ್ಸೋದು ಮಂಗಳೂರಲ್ಲಿ. ಆಮೇಲೆ ಇವರೇ ಹೋಗಿ ಅವರ ಕಾರ್ಯಕರ್ತರು ಬಜರಂಗ್ ದಳ ಅವರೆಲ್ಲ ಇದಾರಲ್ಲ, ಅವರೆಲ್ಲ ಹಿಂದೂ ಪರಿಷತ್ನವರು ಮತ್ತು RSS ಅವರು, ಬಿಜೆಪಿಯವರು ಅಲ್ಲೆಲ್ಲ ಕಡೆ ಹೋಗಿ ಗಲಾಟೆ ಮಾಡ್ತಾ ಇದ್ರಲ್ಲ. ನಮ್ಮ ಹತ್ರ ಆ ಥರ ಏನಿಲ್ವಲ್ಲ, ನಮ್ಮ ಕಾಂಗ್ರೆಸ್ನವ್ರು ಎಲ್ಲೂ ಹೋಗಿ ಆ ಥರ ಮಾಡೋದಿಲ್ವಲ್ಲ. ಪೊಲೀಸ್ ನೈತಿಕಗಿರಿ ಮಾಡ್ತಾ ಇದ್ದಿದ್ದೇ ಬಿಜೆಪಿ. ಅವ್ರ ಕಾಲದಲ್ಲಿ ಕ್ರೈಮ್ ವಿಪರೀತ ಆಗಿತ್ತು. ಈ ನಮ್ಮ ಸರ್ಕಾರ ಬಂದ ಮೇಲೆ ಕಂಟ್ರೋಲ್ ಆಗಿದೆ. ಅಂಕಿ ಅಂಶಗಳ ಸಮೇತ ಪರಮೇಶ್ವರ್ ಅವರು ಕೊಟ್ಟರೆ ಬಾಯಿ ಮುಚ್ಕೊಳ್ತಾರೆ ಅವರು.